ಖಂಡಿತ ಕತ್ತೆಗೇನು ಗೊತ್ತು ಕಸ್ತೂರಿ ಸುವಾಸನೆ ಎಂಬ ಕನ್ನಡ ಗಾದೆ ಮಾತಿನ ವಿಸ್ತರಣೆ ಇಲ್ಲಿದೆ. ಕತ್ತೆಗೇನು ಗೊತ್ತು ಕಸ್ತೂರಿ ಸುವಾಸನೆ. ಈ ಗಾದೆ ಮಾತಿನ ಅಕ್ಷರಶಃ ಅರ್ಥವೆಂದರೆ ಕತ್ತೆಗೆ ಕಸ್ತೂರಿಯಂತಹ ಅಮೂಲ್ಯ ಮತ್ತು ಸುಗಂಧಭರಿತ ವಸ್ತುವಿನ ಮಹತ್ವ ಅಥವಾ ಅದರ ಸುವಾಸನೆಯನ್ನು ಅರ್ಥಮಾಡಿಕೊಳ್ಳಲು ಸಾಧ್ಯವಿಲ್ಲ. ಕಸ್ತೂರಿ ಅತ್ಯಂತ ದುಬಾರಿ ಮತ್ತು ವಿಶಿಷ್ಟವಾದ ಸುಗಂಧದ್ರವ್ಯವಾಗಿದ್ದರೆ ಕತ್ತೆ ಸಾಮಾನ್ಯ, ಗ್ರಹಿಕೆಯಿಲ್ಲದ ಪ್ರಾಣಿಯಾಗಿದೆ. ಭಾವಾರ್ಥ ಮತ್ತು ವಿಸ್ತರಣೆ. ಈ ಗಾದೆ ಮಾತನ್ನು ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ಉತ್ತಮ, ಅಮೂಲ್ಯ ಅಥವಾ ಸೂಕ್ಷ್ಮವಾದ ವಿಷಯವೊಂದರ ಮಹತ್ವವನ್ನು ಅರಿಯದಿದ್ದಾಗ ಅಥವಾ ಅದನ್ನು ಪ್ರಶಂಸಿಸಲು ಅಸಮರ್ಥನಾದಾಗ ಬಳಸಲಾಗುತ್ತದೆ. ಇದರ ಆಳವಾದ ಅರ್ಥ ಹೀಗಿದೆ. ಮಹತ್ವವನ್ನು ಅರಿಯದಿರುವುದು. ಕೆಲವು ಜನರು ಯಾವುದೇ ವಿಷಯದ ಆಳ, ಗುಣಮಟ್ಟ ಅಥವಾ ನಿಜವಾದ ಮೌಲ್ಯವನ್ನು ಗ್ರಹಿಸಲು ಸಾಧ್ಯವಾಗುವುದಿಲ್ಲ. ಅವರಿಗೆ ಸಾಮಾನ್ಯ ಮತ್ತು ಅಸಾಮಾನ್ಯ ವಿಷಯಗಳ ನಡುವಿನ ವ್ಯತ್ಯಾಸ ತಿಳಿಯುವುದಿಲ್ಲ. ಅಜ್ಞಾನ ಅಥವಾ ಗ್ರಹಿಕೆ ಇಲ್ಲದಿರುವುದು. ಒಬ್ಬ ವ್ಯಕ್ತಿ ಯಾವುದೇ ವಿಷಯದ ಬಗ್ಗೆ ಅಜ್ಞಾನಿಯಾಗಿದ್ದಾಗ ಅಥವಾ ಅದನ್ನು ಅರ್ಥಮಾಡಿಕೊಳ್ಳುವಂತಹ ಗ್ರಹಿಕೆ ಇಲ್ಲದಿದ್ದಾಗ ಆ ವಿಷಯದ ಮಹತ್ವವು ಅವನಿಗೆ ನಿಷ್ಪ್ರಯೋಜಕವಾಗಿ ತೋರುತ್ತದೆ. ಕಸ್ತೂರಿಯ ಸುವಾಸನೆ ಕತ್ತೆಗೆ ಕೇವಲ ವಾಸನೆಯಾಗಬಹುದು, ಅದರ ಹಿಂಭಾಗದ ಮೌಲ್ಯ ಅಥವಾ ವೈಶಿಷ್ಟ್ಯ ತಿಳಿದಿರುವುದಿಲ್ಲ. ಅನುಭವರಹಿತತೆ. ಕೆಲವು ಉತ್ತಮ ಅನುಭವಗಳು ಅಥವಾ ವಿಷಯಗಳು ಅವುಗಳ ಮೌಲ್ಯವನ್ನು ಅರಿಯಬೇಕಾದರೆ ಅದಕ್ಕೆ ಸೂಕ್ತವಾದ ತಿಳುವಳಿಕೆ ಅಥವಾ ಅನುಭವ ಇರಬೇಕು. ಅನುಭವರಹಿತರಿಗೆ ಉತ್ತಮ ವಿಷಯಗಳು ಸಾಮಾನ್ಯವೆಂದು ಭಾಸವಾಗಬಹುದು. ಅಯೋಗ್ಯರ ಕೈಯಲ್ಲಿ ಉತ್ತಮ ವಸ್ತುಗಳು, ಕೆಲವೊಮ್ಮೆ ಅಮೂಲ್ಯವಾದ ವಸ್ತುಗಳು ಅಥವಾ ಅಜ್ಞಾನವು ಅದನ್ನು ಪ್ರಶಂಸಿಸಲು ಅಸಮರ್ಥರಾದ ಅಥವಾ ಅದಕ್ಕೆ ಯೋಗ್ಯರಲ್ಲದ ಜನರ ಕೈಗೆ ಸಿಕ್ಕಾಗ ಅದರ ಮಹತ್ವವು ಕಡಿಮೆಯಾಗುತ್ತದೆ. ಕಸ್ತೂರಿಯನ್ನು ಕತ್ತೆಗೆ ನೀಡಿದರೆ ಅದು ಅದರ ಮೌಲ್ಯವನ್ನು ತಿಳಿದುಕೊಳ್ಳುವುದಿಲ್ಲ. ಗುರುತಿಸುವ ಸಾಮರ್ಥ್ಯದ ಕೊರತೆ. ಸೌಂದರ್ಯ, ಜ್ಞಾನ, ಕಲೆ ಅಥವಾ ಯಾವುದೇ ಸೂಕ್ಷ್ಮ ವಿಷಯಗಳ ಮೌಲ್ಯವನ್ನು ಗುರುತಿಸಲು ಒಂದು ನಿರ್ದಿಷ್ಟ ಸಾಮರ್ಥ್ಯ ಮತ್ತು ಸೂಕ್ಷ್ಮತೆ ಬೇಕಾಗುತ್ತದೆ. ಇವುಗಳ ಕೊರತೆಯಿರುವ ವ್ಯಕ್ತಿಗೆ ಇಂತಹ ವಿಷಯಗಳು ಸಾಮಾನ್ಯವಾಗಿಯೇ ಕಾಣಿಸುತ್ತವೆ. ಉದಾಹರಣೆಗಳು: ಒಬ್ಬ ಕಲಾರಸಿಕನಿಗೆ ಅಮೂಲ್ಯವಾದ ಕಲಾಕೃತಿಯೊಂದು ನೀಡಿದಾಗ ಅದರ ಮೌಲ್ಯ ತಿಳಿದಿರುತ್ತದೆ. ಆದರೆ ಕಲೆಯ ಬಗ್ಗೆ ಅರಿವಿಲ್ಲದ ವ್ಯಕ್ತಿಗೆ ಅದು ಕೇವಲ ಒಂದು ಚಿತ್ರವಾಗಿ ಕಾಣಬಹುದು. ಇಲ್ಲಿ ಕಲಾಕೃತಿ ಕಸ್ತೂರಿಯಾದರೆ ಕಲಾರಸಿಕನಲ್ಲದವನು ಕತ್ತೆಗೆ ಸಮಾನ. ಉತ್ತಮ ಸಂಗೀತದ ಬಗ್ಗೆ ತಿಳುವಳಿಕೆ ಇಲ್ಲದವನಿಗೆ ಕ್ಲಾಸಿಕಲ್ ಸಂಗೀತವು ಕೇವಲ ಗದ್ದಲವಾಗಿ ಕಾಣಬಹುದು. ಅದರ ಸೌಂದರ್ಯ ಮತ್ತು ಸಂಕೀರ್ಣತೆ ಅರ್ಥವಾಗುವುದಿಲ್ಲ. ಸಾರಾಂಶದಲ್ಲಿ, ಕತ್ತೆಗೇನು ಗೊತ್ತು ಕಸ್ತೂರಿ ಸುವಾಸನೆ ಎಂಬ ಗಾದೆ ಮಾತು ಮೌಲ್ಯ, ಸೌಂದರ್ಯ, ಜ್ಞಾನ ಅಥವಾ ಉತ್ತಮ ಗುಣಗಳನ್ನು ಅರಿತುಕೊಳ್ಳುವ ಸಾಮರ್ಥ್ಯವಿಲ್ಲದವರ ಬಗ್ಗೆ ಅಥವಾ ಅವರು ಅಂತಹ ವಿಷಯಗಳನ್ನು ನಿರ್ಲಕ್ಷಿಸುವ ಬಗ್ಗೆ ಹೇಳುತ್ತದೆ. ಇದು ಒಬ್ಬ ವ್ಯಕ್ತಿಯ ಅಜ್ಞಾನ ಅಥವಾ ಗ್ರಹಿಕೆ ಇಲ್ಲದಿರುವಿಕೆಯನ್ನು ಎತ್ತಿ ತೋರಿಸುತ್ತದೆ.